ಕಾಂಗ್ರೆಸ್ ಸರ್ಕಾರವಿರುವ Telangana ದಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿರೋ ಬಗ್ಗೆ ವರದಿಯಾಗಿದೆ. ಗುಂಪು ಹತ್ಯೆಯಿಂದ ತಂದೆಯನ್ನ ರಕ್ಷಿಸೋ ವೇಳೆ 15ರ ಹರಿಯದ ಬಾಲಕಿ Alia Begum ದುಷ್ಕರ್ಮಿಗಳ ಕಲ್ಲಿನ ದಾಳಿಗೆ ಪ್ರಾಣ ಕಳ್ಕೊಂಡಿದ್ದಾಳೆ. ತಂದೆಯನ್ನ ರಕ್ಷಿಸೋಕೆ ಮುಂದಾದ 15 ವರ್ಷದ ಬಾಲಕಿ Alia Begum ತನ್ನ ಪ್ರಾಣ ಕಳ್ಕೊಂಡಿದ್ ಹೇಗೆ? ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ ಈ ಬಾಲಕಿಯನ್ನ ಅಷ್ಟು ಕ್ರೂರವಾಗಿ ಟಾರ್ಗೆಟ್ ಮಾಡಿದ್ ಯಾಕೆ? ಒಂದು ಸಣ್ಣ ವಿಚಾರದಲ್ಲಿ ಪ್ರಾರಂಭವಾದ ಜಗಳ ಹತ್ಯೆಗೆ ಹೇಗೆ ಕಾರಣ ಆಯಿತು? ಆಲಿಯಾಗೆ ನ್ಯಾಯ ಸಿಗತ್ತಾ ಅಥವಾ ಗುಂಪು ಹಿಂಸೆಗೆ ಬಲಿಯಾದ ಹಲವರ ಪ್ರಕರಣಗಳಂತೆ ಇದು ಬದಿಗೆ ಸರಿಸಲ್ಪಡತ್ತಾ? ಒಬ್ಬ ತಂದೆ ಗುಂಪಿನ ಹಲ್ಲೆಗೆ ಗುರಿಯಾಗ್ತಾ ಇದ್ದ. 15 ವರ್ಷದ ಮಗಳು ಭಯಪಡದೆ ತಂದೆಯನ್ನ ರಕ್ಷಿಸೋಕೆ ಧಾವಿಸಿದ್ಲು. ಆದರೆ ಕರುಣೆಯ ಬದಲು ಆಕೆಗೆ ದ್ವೇಷ ಮಾತ್ರ ಸಿಕ್ತು. ಆಕೆಯ ಮೇಲೆ ಕಲ್ಲುಗಳ ಮಳೆ ಸುರಿತು. ಅವಳ ಚಿಕ್ಕ ವಯಸ್ಸು, ಅಶಕ್ತ ದೇಹ ಎಲ್ಲವೂ ಭಯಾನಕ ಹಿಂಸೆಗೆ ತುತ್ತಾಯಿತು. 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿದ ಆಕೆ ಕೊನೆಗೂ ಸೋತ್ಲು. Alia Begum ಇವತ್ತು ನಮ್ಮ ನಡುವೆ ಇಲ್ಲ. ಗುಂಪು ಹತ್ಯೆಯಿಂದ ತಂದೆಯನ್ನ ರಕ್ಷಿಸುವ ವೇಳೆ 15ರ ಹರಿಯದ ಬಾಲಕಿ Alia Begum ದುಷ್ಕರ್ಮಿಗಳ ಕಲ್ಲಿನ ದಾಳಿಗೆ ಪ್ರಾಣ ಕಳ್ಕೊಂಡಿದ್ದಾಳೆ. Telangana ದ ಜಹೀರಾಬಾದ್ನ ಅಂತರಾಮ್ ಗ್ರಾಮದಲ್ಲಿ ಈ ದುರಂತ ಘಟನೆ ನಡೆದಿದ್ದು, ಪೊಲೀಸರು ಪ್ರಕರಣಕ್ಕೆ ಸಂಬಂಧಿಸಿ ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಘಟನೆ ಏನು ಅಂತ ನೋಡುವುದಾದ್ರೆ, ಜಹೀರಾಬಾದ್ನ ಅಂತರಾಮ್ ಗ್ರಾಮದ ನಿವಾಸಿಯಾಗಿರುವ ಮೊಹಮ್ಮದ್ ಇಸ್ಮಾಯಿಲ್ ಅವರು ವೀರಾರೆಡ್ಡಿ ಮತ್ತು ವಿಜಯ್ ರೆಡ್ಡಿ ಅನ್ನೋರ ಮನೆಯ ಸಮೀಪ ಮೂತ್ರ ವಿಸರ್ಜನೆ ಮಾಡ್ತಿದ್ರು ಅಂತ ಹೇಳಲಾಗಿದೆ. ಇದೇ ವಿಚಾರಕ್ಕೆ ಮೊಹಮ್ಮದ್ ಇಸ್ಮಾಯಿಲ್ ಜೊತೆ ಜಗಳ ಪ್ರಾರಂಭಿಸಿದ ವೀರಾರೆಡ್ಡಿ ಮತ್ತು ವಿಜಯ್ ರೆಡ್ಡಿ ಇತರ 40 ಜನರ ಜೊತೆ ಸೇರಿ ಇಸ್ಮಾಯಿಲ್ ಮೇಲೆ ದಾಳಿ ನಡೆಸಿದ್ದಾರೆ. ತನ್ನ ತಂದೆಯ ಮೇಲೆ ದಾಳಿ ನಡೀತಿರೋದನ್ನ ನೋಡಿದ ಆಲಿಯಾ ಅವರನ್ನ ರಕ್ಷಿಸೋಕೆ ಮಧ್ಯಪ್ರವೇಶ ಮಾಡಿದ್ದಾಳೆ. ಈ ವೇಳೆ ಆಕೆಯ ಮೇಲೂ ಕಲ್ಲಿನಿಂದ ದಾಳಿ ಮಾಡಲಾಗಿದೆ. ಕಲ್ಲೇಟಿನಿಂದ ಗಂಭೀರವಾಗಿ ಗಾಯಗೊಂಡಿದ್ದ ಆಲಿಯಾಳನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಜೀವನ್ಮರಣದ ಹೋರಾಟ ನಡೆಸಿದ ಆಲಿಯಾ ಫೆಬ್ರವರಿ 15ರಂದು ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾಳೆ ಅಂತ ವರದಿಯಾಗಿದೆ. ಈ ಕುರಿತು ಆರಂಭದಲ್ಲಿ ಬಾಲಕಿಯ ಪೋಷಕರು ಯಾವುದೇ ದೂರು ನೀಡಿರಲಿಲ್ಲ. ವಕೀಲರಾದ ಅಫ್ಸರ್ ಜಹಾನ್ ಸುಜಾತ್ ಅವರು ಎಸ್ಪಿಯನ್ನ ಭೇಟಿ ಮಾಡಿ ಈ ಬಗ್ಗೆ ಮಾಹಿತಿ ನೀಡಿದ ಬಳಿಕ ಆರೋಪಿಗಳ ವಿರುದ್ಧ ಪ್ರಕರಣವನ್ನ ದಾಖಲಿಸಲಾಗಿದೆ ಅಂತ ಹೇಳಲಾಗಿದೆ. ಈ ಬಗ್ಗೆ ಪೊಲೀಸರು ಏನ್ ಹೇಳ್ತಿದ್ದಾರೆ ಅಂತ ನೋಡೋದಾದ್ರೆ, ಘಟನೆ ಬಗ್ಗೆ ಪ್ರತಿಕ್ರಿಯಿಸಿರುವ ಡಿಎಸ್ಪಿ ಪಿ ಸತ್ತಯ್ಯ, ಫೆಬ್ರವರಿ 11ನೇ ತಾರೀಕು ಅಂತರಾಮ್ ಗ್ರಾಮದ ಮನೆಯೊಂದರ ಬಳಿ ಸಂತ್ರಸ್ತೆಯ ತಂದೆ ಮೂತ್ರ ಮಾಡಿದ ವಿಷಯಕ್ಕೆ ಸಂಬಂಧಿಸಿ ವಾಕ್ಸಮರ ನಡೆದು ವಿಜಯಾರೆಡ್ಡಿ ಮತ್ತು ವೀರಾರೆಡ್ಡಿ ಸಹೋದರರು ಬಾಲಕಿ ತಂದೆ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈ ವೇಳೆ ಆಲಿಯಾ ತನ್ನ ತಂದೆಯನ್ನ ರಕ್ಷಿಸೋಕೆ ಮಧ್ಯಪ್ರವೇಶ ಮಾಡಿದ್ದು, ಆಕೆಯ ಮೇಲೂ ಕಲ್ಲು ತೂರಾಟ ನಡೆಸಲಾಗಿದೆ. ಕಲ್ಲೇಟಿನಿಂದ ಗಂಭೀರವಾಗಿ ಗಾಯಗೊಂಡು ಆಲಿಯಾ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾಳೆ. ಆಲಿಯಾ ಕ್ಯಾನ್ಸರ್ನಿಂದ ಕೂಡ ಬಳಲ್ತಿದ್ಲು ಅನ್ನೋದು ತನಿಖೆಯ ಬಳಿಕ ಬಯಲಾಗಿದೆ. ಆಕೆ ಕುಟುಂಬ ದಾಳಿ ಬಗ್ಗೆ ಆಸ್ಪತ್ರೆಯ ಸಿಬ್ಬಂದಿಗೆ ತಿಳಿಸಿರಲಿಲ್ಲ. ಘಟನೆಯ ಬಗ್ಗೆ ಗ್ರಾಮಸ್ಥರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿ ಇಬ್ಬರು ಆರೋಪಿಗಳನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಅಂತ ಹೇಳಿದ್ದಾರೆ. ಆರೋಪಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯ ಕೇಳಿಬಂದಿದೆ. ಘಟನೆ ಇಡೀ ಗ್ರಾಮದ ಜನರನ್ನೇ ದಿಗ್ಭ್ರಮೆಗೊಳಿಸಿದೆ. ಆರೋಪಿಗಳ ವಿರುದ್ಧ ಕಠಿಣ ಮತ್ತು ತಕ್ಷಣದ ಕ್ರಮಕ್ಕಾಗಿ ಹಲವರು ಒತ್ತಾಯಿಸಿದ್ದಾರೆ. ಸಂತ್ರಸ್ತ ಕುಟುಂಬವನ್ನ ಭೇಟಿ ಮಾಡಿದ ಓವೈಸಿ ಅವರ ಪಕ್ಷದ ಶಾಸಕ ಕೌಸರ್ ಮೊಹಿನುದ್ದೀನ್, ಈ ಕ್ರೂರ ದಾಳಿ ಕೇವಲ ಆಲಿಯಾ ಮತ್ತು ಆಕೆಯ ತಂದೆಯ ಮೇಲಿನ ದಾಳಿಯಲ್ಲ, ಇಡೀ ಸಮುದಾಯದ ಮೇಲಿನ ದಾಳಿಯಾಗಿದೆ ಅಂತ ಹೇಳಿದ್ದಾರೆ. ಮಜ್ಲಿಸ್ ಬಚಾವೋ ತೆಹರಿಕ್ನ ಅಮ್ಜದುಲ್ಲಾ ಖಾನ್ ಈ ಕುರಿತು ಪ್ರತಿಕ್ರಿಯಿಸಿ, ಈ ಬಗ್ಗೆ ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ಆಗಬೇಕು, ಎಲ್ಲ ಆರೋಪಿಗಳನ್ನ ಬಂಧಿಸಬೇಕು, ಸಂತ್ರಸ್ತೆ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ ಮತ್ತು ಸರ್ಕಾರಿ ಉದ್ಯೋಗವನ್ನ ಕೊಡಬೇಕು, ಇಂದಿರಮ್ಮ ವಸತಿ ಯೋಜನೆಯಡಿ ವಸತಿ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.